ಇಲ್ಲಿವರೆಗೂ ನೀವು ಒಂದನೇ ದಿವಸದಿಂದ 9 ದಿವಸಗಳವರೆಗೆ ಹೇಳಿದ್ರಿ.
ಹೌದು.
10ನೇ ದಿವಸದ ಒಂದು ಸಂಸ್ಕಾರ ವಿಧಿ ಏನ್ ಮಾಡ್ತೀರಿ?
10ನೇ ದಿವಸ ಕರ್ತ ಸ್ನಾನ ಮಾಡ್ಕೊಂಡು ಬಂದ ನಂತರ ಅಲ್ಲಿ ಒಂದು ಪಾತ್ರೆಯಲ್ಲಿ ಅನ್ನವನ್ನು ಮಾಡಿಸಿರ್ತೀವಿ. ಅದರಲ್ಲಿ ಸ್ವಲ್ಪ ಹೆಸರು ಬೇಳೆನ ಹಾಕ್ತೀವಿ. ಮುಂದೆ ಅದಕ್ಕೆ ಸ್ವಲ್ಪ ಜೇನುತುಪ್ಪ, ಸಕ್ಕರೆ, ಹಾಲು, ಮೊಸರು, ತುಳಸಿ, ಎಳ್ಳು ಇವೆಲ್ಲವನ್ನು ಹಾಕಿ ಒಂದು ನಿತ್ಯಪಿಂಡ ಅಂತ ಮಾಡಿಸ್ತೀವಿ. ಆಮೇಲೆ ಆ ನಿತ್ಯಪಿಂಡಕ್ಕೆ ನೈವೇದ್ಯ ಅಂತ ಮಾಡಿಸಿ ಮೊದಲು ಶಿಲಾರ್ಚನೆ. ಶಿಲಾರ್ಚನೆ ಅಂತಂದರೆ ಪ್ರೇತಶಿಲೆಯಲ್ಲಿ ಮೃತವಾಗಿರ್ತಕ್ಕಂಥ ಹೆಸರು ಗೋತ್ರವನ್ನು ಉಚ್ಚಾರಣೆ ಮಾಡಿ ಪ್ರೇತಶಿಲೆಯಲ್ಲಿ ಆ ಪ್ರೇತಾತ್ಮವನ್ನು ಆವಾಹನ ಮಾಡ್ತೀವಿ. ತದ್ ದಕ್ಷಿಣ ಭಾಗೆ ಅದರ ಪಕ್ಕದಲ್ಲಿನೇ ಯಮನ್ ಆವಾಹನ ಮಾಡಿ ಆ ಯಮಶಿಲೆಯಲ್ಲಿ ಪ್ರತಿಷ್ಠಾಪನೆ ಮಾಡಿಸ್ತೀವಿ. ಸ್ಮಶಾನವಾಸಿನಿ ರುದ್ರ, ಈಶ್ವರ ಇರ್ತಕ್ಕಂಥ ಜಾಗ ರುದ್ರಭೂಮಿ ಆದ್ದರಿಂದ ಅಲ್ಲಿ ಇನ್ನೊಂದು ಕಲ್ಲನ್ನಿಟ್ಟು ಅಲ್ಲಿ ರುದ್ರನ ಆವಾಹನ ಮಾಡ್ತೀವಿ. ಹೀಗಾಗಿ ಪ್ರೇತ, ಯಮ, ರುದ್ರ ಅಂತಕ್ಕಂಥ ಮೂರು ಕಲ್ಲುಗಳನ್ನು ತ್ರಿಕೋನ ವೇದಿಕೆಯನ್ನು ಹಾಕಿ ಅದು ದಕ್ಷಿಣಾಗ್ರೇ, ಅದರ ಕೊನೆ ಭಾಗ ದಕ್ಷಿಣ ದಿಕ್ಕಿಗಿರಬೇಕು. ಯಾಕಂದರೆ ಕರ್ತ ಕೂಡ ದಕ್ಷಿಣ ದಿಕ್ಕಿಗೆ ಕುತ್ಕೊಂಡು ಈ ಕಾರ್ಯವನ್ನು ಮಾಡ್ತಾರೆ. ಆದ್ದರಿಂದ ಅಲ್ಲಿ ತ್ರಿಕೋನ ವೇದಿಕೆಯನ್ನು ಹಾಕಿ ಆ ಮೂರು ಶಿಲೆಗಳನ್ನು ಸ್ಥಾಪನೆ ಮಾಡಿ ಆ ಶಿಲೆಗಳಿಗೆ ಅಭಿಷೇಕ ಅರ್ಚನಾದಿಗಳನ್ನ ಮಾಡಿಸಿ ಮೊದಲು ಕಲಶ ಸ್ಥಾಪನೆ ಎಲ್ಲ ಮಾಡ್ಕೊಂಡಿರ್ತೀವಿ. ಆ ಪ್ರಕಾರ ಬ್ರಹ್ಮದಂಡ ಅಂತ ಮಾಡಿಸಿರ್ತೀವಿ. ಮುಂದೆ ಶಿಲಾರ್ಚನೆ ಎಲ್ಲ ಆದ ನಂತರ ಆ ಕಲ್ಲುಗಳ ಮೇಲೆ ಅಭಿಷೇಕ ಅರ್ಚನಾದಿಗಳನ್ನ ಮುಗಿಸಿದ ನಂತರ ಅದರ ಪಕ್ಕದಲ್ಲೇ ನಿತ್ಯಪಿಂಡ ಅಂತ ಇಡಿಸ್ತೀವಿ. ನಿತ್ಯಪಿಂಡ ಆದ ನಂತರ ಅಲ್ಲಿ ನೈವೇದ್ಯ ಮಾಡಿರ್ತಕ್ಕಂಥ ಅನ್ನವನ್ನು ಕಾಗಿಗಳಿಗೆ ಹಾಕಿಸಿ ಕರ್ತ ಮತ್ತೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದ ನಂತರ ವೇದಿಕಾರಾಧನ ಶ್ರಾದ್ದ ಅಂತ ಮಾಡಿಸ್ತೀವಿ. ಆ ವೇದಿಕಾರಾಧನ ಶ್ರಾದ್ದ ವೈಜ್ಞಾನಿಕ ಅರ್ಥದಲ್ಲಿರ್ತಕ್ಕಂಥದ್ದು. ಧರ್ಮಶಾಸ್ತ್ರ ಪ್ರಕಾರ ಅಲ್ಲಿ ಮೂರು ಶಿಲೆಗಳ ಪಕ್ಕಕ್ಕೆ ಎರಡು ಪಾದಕಗಳನ್ನ ಮಾಡಿಟ್ಟಿರ್ತೀವಿ. ಪ್ರೇತ ಶಿಲೆಗೆ ಎರಡು, ಯಮಶಿಲೆಗೆ ಎರಡು, ರುದ್ರಶಿಲೆಗೆ ಎರಡು, ಎರಡೆರಡು ಪಾದಕಗಳನ್ನ ಮಾಡಿರ್ತೀವಿ. ಅವಕ್ಕೆ ಪಾದುಕಾದಾನ ಅಂತ ಹೆಸರು. ಅದನ್ನು ಧರ್ಮಶಾಸ್ತ್ರದಲ್ಲಿ ಕಂಟಕೋಚ್ಛಿಷ್ಟ ನಿವಾರಣಾರ್ಥಂ ಪಾದುಕಾ ದ್ವಯಮುಪತಿಷ್ಠತು ಅನ್ನೋ ಮಂತ್ರದಿಂದ ಅಲ್ಲಿ ಅಭಿಮಂತ್ರಣ ಮಾಡಿಸಿರ್ತೀವಿ. ಮುಂದೆ ಪೂಲಿಕಾ, ಒಂದು ಕಣಕದ ಉಂಡೆಯನ್ನು ಅನ್ನದಲ್ಲಿ ಹಾಕಿ ಬೇಯಿಸಿರ್ತೀವಿ. ಆ ಬೇಯಿಸಿ ಅದನ್ನು ಅಲ್ಲಿ ಇಟ್ಟಿರ್ತೀವಿ. ಅಂದರೆ ಮೆತ್ತನ ಪದಾರ್ಥ ಆಹಾರ ಆ ಆತ್ಮಗಳಿಗೆ ಬೇಕು ಅನ್ನೋ ಕಾರಣಕ್ಕೆ ಪಾದುಕ ಮತ್ತು ಪೂಲಿಕ. ಆಮೇಲೆ ಆತಪ ನಿರಸನಾರ್ಥೇ ಛತ್ರ ಉಪತಿಷ್ಠತು ಅಂತ ವೇದ ಮಂತ್ರದ ಪ್ರಕಾರ ಅಲ್ಲೊಂದು ಛತ್ರಿಯನ್ನು ಮಾಡಿಟ್ಟಿರ್ತೀವಿ. ಆಮೇಲೆ ವಾಯು ನಿರಸನಾರ್ಥೇ ಧ್ವಜ ಪತಾಕ ಉಪತಿಷ್ಠತು, ಮೇಲೆ ಹೋದಂಗೆಲ್ಲ ಗಾಳಿ ಸಂಚಾರ ಇಲ್ಲ. ಆದ್ದರಿಂದ ಇಲ್ಲಿ ಹೇಳ್ತಕ್ಕಂಥ ಪುರೋಹಿತ ವೇದ ಮಂತ್ರಗಳ ಒಂದು ಶಕ್ತಿಯಿಂದ ಆ ಧ್ವಜ ಪತಾಕ ಕಂಪನವಾಗಬೇಕು, ಅದರಲ್ಲಿ ಗಾಳಿ ಉತ್ಪನ್ನ ಆಗಬೇಕು, ಆ ಗಾಳಿನ ಸೇವನೆ ಮಾಡಿರ್ತಕ್ಕಂಥ ಈ ಆತ್ಮ ಸ್ವರ್ಗಲೋಕವನ್ನು ಸೇರಬೇಕು ಅನ್ನೋ ವೈಜ್ಞಾನಿಕ ಕಾರಣದಿಂದ ನಮ್ಮ ಪೂರ್ವಜರು ಅಷ್ಟು ಸೈಂಟಿಫಿಕ್ ಆಗಿ ಇವನ್ನೆಲ್ಲ ಬರೆದಿಟ್ಟಿದ್ದಾರೆ. ಹೀಗಾಗಿ ವೈಜ್ಞಾನಿಕ ಕಾರಣ ಇದೆ.
ಪ್ರತಿಯೊಂದಕ್ಕೂ ವೈಜ್ಞಾನಿಕ ಕಾರಣ ಇದೆ.
ಈ ಪ್ರಕಾರ ಅಲ್ಲಿ ಎಲ್ಲ ಪರಿಕರಗಳನ್ನ ಇಟ್ಟು ಆಮೇಲೆ ಮೂರು ಪಾತ್ರೆಯಲ್ಲಿ ನಾವು ಕುಡಿಯೋದಕ್ಕೆ ನೀರನ್ನು ಇಟ್ಟಿರ್ತೀವಿ. ಅದನ್ನು ನಾವು ಪಾನೀಯ ಸತಿಲೋದಕ ಅಂತಂದು ಹೇಳಿ ಮೂರು ಅರ್ಘ್ಯ ಪಾತ್ರೆಗಳಲ್ಲಿ ನೀರನ್ನು ಹಾಕಿ ಅದರ ಎಳ್ಳನ್ನು ಹಾಕಿ ಒಂದೊಂದು ತುಳಸಿ ದಳವನ್ನು ಹಾಕಿರ್ತೀವಿ. ಅಲ್ಲಿ ಇಂಪಾರ್ಟೆಂಟ್ ಏನು ಅಂತಂದರೆ, ಮೃತವಾಗಿರ್ತಕ್ಕಂಥ ವ್ಯಕ್ತಿಯ ವಂಶ ಯಾವ ರೀತಿ ಅಭಿವೃದ್ಧಿ ಆಗ್ತದೆ ಅನ್ನೋ ಸಾಂಕೇತಿಕ ಅರ್ಥವೇ ವಂಶಾಭಿವೃದ್ಧ್ಯರ್ಥಂ ಅಂಕುರಾರ್ಪಣಮುಪತಿಷ್ಠತಾಂ. ಅಲ್ಲಿ ಸಸಿಯನ್ನು ಹಾಕಿಟ್ಟಿರ್ತೀವಿ. ಮನೆ ಹತ್ರ ಏನು ಸಸಿ ಹಾಕಿಟ್ಟಿರ್ತಾರೋ ಅದನ್ನು ತರಿಸಿ ಅಲ್ಲಿಟ್ಟಿರ್ತೀವಿ. ಅದು ಮೃತವಾಗಿರ್ತಕ್ಕಂಥ ವ್ಯಕ್ತಿಯ ವಂಶದ ಅಭಿವೃದ್ಧಿ ಯಾವುದು ಅನ್ನೋದನ್ನು ಆ ಸಸಿಗಳು ತೋರಿಸ್ತವೆ. ಆಮೇಲೆ ಅಲ್ಲಿ ದೀಪವನ್ನು ಹಚ್ಚಿಟ್ಟಿರ್ತೀವಿ. ಆ ದೀಪದ ಅರ್ಥವೇ ಅಂಧತ್ವ ನಿವಾರಣಾರ್ಥಂ ದೀಪ ಉಪತಿಷ್ಠತೋ ಅಂತ ಆ ದೀಪವನ್ನು ಅಲ್ಲಿ ಹಚ್ಚಿಟ್ಟಿರ್ತೀವಿ. ಹೀಗಾಗಿ ಅಲ್ಲಿ ನಾವು ಮಾಡ್ತಕ್ಕಂಥ ಎಲ್ಲ ವಿಧಿವಿಧಾನಗಳು ಒಂದು ವೈಜ್ಞಾನಿಕವಾಗಿರ್ತಕ್ಕಂಥ ಸತ್ಯದಿಂದ ಇರ್ತದೆ. ಮುಂದೆ ನಾವು ಸಪ್ರೇಟಾಗಿ ಒಂದು ಕಾಯಿಪಿಂಡ ಅಂತ ಮಾಡಿಸ್ತೀವಿ. ಆ ಕಾಯಿಪಿಂಡದ ಅರ್ಥ ಮೃತವಾಗಿರ್ತಕ್ಕಂಥ ವ್ಯಕ್ತಿಯ ಆಶಾ ನಿವಾರಣೆ. ಅಕಸ್ಮಾತ್ ಯಾವುದಾದ್ರೂ ಒಂದು ಆಶೆಗಳನ್ನ ಇಟ್ಕೊಂಡಿದ್ರೆ ಸಂಬಂಧಪಟ್ಟಂಥ ವ್ಯಕ್ತಿಗಳು ನನ್ನ ಆಸೆಯನ್ನು ತೀರಿಸ್ತೀನಿ ಅಂತ ಸ್ನಾನ ಮಾಡಿ ಒದ್ದೆ ಬಟ್ಟೆಯಿಂದ ಪ್ರಮಾಣವನ್ನು ಅಲ್ಲಿ ಮಾಡಿಸ್ತೀವಿ. ಧರ್ಮದ ಸೂಕ್ಷ್ಮತೆ. ಇಲ್ಲಿ ನಾವು ತಿಳ್ಕೋಬೇಕಾದ ವಿಷಯ ಏನು ಅಂದರೆ, ಆ ಶಿಲೆ ಮೇಲೆ ಧರ್ಮೋದಕ ಅಂತ ಬಿಡಿಸ್ತೀವಿ. ಈ ಧರ್ಮೋದಕ ಅನ್ನೋ ಶಬ್ದದ ಅರ್ಥವೇ ಈ ಜನ್ಮದ ಮೃತವಾಗಿರ್ತಕ್ಕಂಥ ವ್ಯಕ್ತಿಗೂ ಮತ್ತು ನಿಮಗೂ ಇರ್ತಕ್ಕಂಥ ದೈಹಿಕ ಸಂಬಂಧಗಳನ್ನು ತೀರಿಸ್ತಕ್ಕಂಥದ್ದೇ ಧರ್ಮೋದಕ. ಯಾವಾಗ ಧರ್ಮೋದಕ ಬಿಟ್ಬಿಟ್ರು ಅಂತಂದರೆ ಈ ಜನ್ಮದಲ್ಲಿ ಆ ವ್ಯಕ್ತಿಯ ಎಲ್ಲ ಆಶೆಗಳು ನಿವಾರಣೆ ಆದವು. ಆ ಪಿಂಡವನ್ನು ಗರುಡ ಪಕ್ಷಿ ಮುಟ್ಟಬೇಕು ಅಂತ ಶಾಸ್ತ್ರ. ನಮ್ಮ ಪ್ರಾಂತದಲ್ಲಿ ಗರುಡ ಪಕ್ಷಿಯ ಸಂತತಿ ಇಲ್ಲ, ಆದ್ದರಿಂದ ನಾವು ವಾಯಸ ಪಿಂಡ ಅಂತ ಮಾಡ್ತಾ ಇದ್ದೀವಿ. ಹೀಗಾಗಿ ಕಾಯಿ ಬಂದು ಆ ಪಿಂಡವನ್ನು ಮುಟ್ಟಬೇಕು. ಅಕಸ್ಮಾತ್ ಕಾಯಿಗಳು ಬಂದು ಪಕ್ಕದಲ್ಲೇ ಕೂತ್ಕೊಂಡು ವಾಪಸ್ ಹೋಗಿಬಿಟ್ರು ಅಂದರೆ ಅವಾಗ ನಾವು ನಿಮ್ಮನ್ನೆಲ್ಲರನ್ನೂ ಕರೆದು ಅಲ್ಲಿ ಕೂಡಿಸಿ ಮೃತವಾಗಿರ್ತಕ್ಕಂಥ ವ್ಯಕ್ತಿಯ ಮನಸ್ಸಿನಲ್ಲಿ ಆಸೆ ಆಕಾಂಕ್ಷೆಗಳು ಏನಿತ್ತು ಅನ್ನೋದನ್ನು ಕುಲಂಕುಷವಾಗಿ ವಿಚಾರ ಮಾಡಿ ಅದರ ತಕ್ಕಂತೆ ಅಲ್ಲಿ ಪ್ರಮಾಣವನ್ನು ಮಾಡಿಸ್ತೀವಿ. ಆದ್ದರಿಂದ ಒದ್ದೆ ಬಟ್ಟೆಯಿಂದ ನೀವು ಅಲ್ಲಿ ಪ್ರಮಾಣ ಮಾಡ್ತಕ್ಕಂಥದ್ದೇ ಧರ್ಮೋದಕ ಅಂತ ಬಿಟ್ಟು ಈ ಜನ್ಮದ ವ್ಯಕ್ತಿಗೂ ಆ ವ್ಯಕ್ತಿಗೂ ಮತ್ತು ನಿಮಗೂ ಇರ್ತಕ್ಕಂಥ ಈ ಜನ್ಮದ ಋಣಾನುಬಂಧವನ್ನು ತೀರಿಸ್ತಕ್ಕಂಥದ್ದೇ ಧರ್ಮೋದಕ.
ಈಗ ಕಾಗೆ ಅಷ್ಟೇ ಬಂದು ಮುಟ್ಟಿದ್ರೆ ಅದು ಆಸೆ ನಿವಾರಣೆ ಆಗ್ತದೆ, ಅಥವಾ ಬೇರೆ ಪಕ್ಷಿಗಳು ಬಂದು ಕೂತ್ರು ನಡೆಯುತ್ತದೆ?
ಮುಟ್ಬೋದು, ಅದು ಪಕ್ಷಿಗಳು ಯಾವುದಾದ್ರೂ ಸರಿ, ಆದರೆ ಪ್ರಧಾನವಾಗಿರ್ತಕ್ಕಂಥದ್ದು ವೇದಶಾಸ್ತ್ರಗಳಲ್ಲಿರ್ತಕ್ಕಂಥದ್ದು ಗರುಡ ಪಕ್ಷಿ.
ಪಕ್ಷಿ
ನಮ್ಮ ಪ್ರಾಂತದಲ್ಲಿ ಗರುಡ ಪಕ್ಷಿಯ ಸಂತತಿ ಕಮ್ಮಿ ಇರೋದ್ರಿಂದ ಅದನ್ನು ನಾವು ವಾಯಸಪಿಂಡ ಅಂತ ಮಾಡಿದ್ದೀವಿ ಹೊರತು
ಇಲ್ಲ.
ವಾಯಸ ಪಿಂಡ ಅಂತ ಕಾಯಿಗಳು ಮುಟ್ಟಬೇಕು ಅಂತ.
ಕಾಯಿ.
ಬೇರೆ ಪಕ್ಷಿಗಳು ಯಾವುದೇ ಮುಟ್ಟಿದ್ರು ಅದು ಗೌಣ. ಶಾಸ್ತ್ರಸಮ್ಮತವಾಗಿ ಕಾಗಿನೇ ಬರಬೇಕು.
ಕಾಯಿನೇ ಬರಬೇಕು.
ಇವತ್ತು ಅದು ಕಾಯಿ ಬಂದು ಮುಟ್ಟಿದಾಗ ಸ್ವಲ್ಪ ನಾವು ಅದಕ್ಕೆ ಸಂಕಲ್ಪ ಮಾಡಿದ್ವಿ, ಆ ಸಂಕಲ್ಪಕ್ಕೆ ತಕ್ಕಂತೆ ಕಾಯಿ ಬಂದು ಅದನ್ನು ಮುಟ್ಟಿಬಿಡ್ತೀವಿ, ನಾವು ಫ್ರೀ ಆಗಿಬಿಡ್ತೀವಿ.
ಅದೇ.
ಹೀಗಾಗಿ ಆ ಎಲ್ಲ ಧರ್ಮೋದಕ ಬಿಟ್ಟ ನಂತರ ಇವತ್ತಿನ ದಿವಸ 10ನೇ ದಿವಸ ಆ ಶಿಲೆಗಳನ್ನು ನಾವು ನದಿಯೊಳಗೆ ವಿಸರ್ಜನೆ ಮಾಡಿಸ್ಬಿಡ್ತೀವಿ.
ವಿಸರ್ಜನೆ ಮಾಡಿ.
ಕೇವಲ ಆ ವಾಸಸ್ಸು ಅಂದರೆ ಶವದ ಮೇಲಿರ್ತಕ್ಕಂಥ ಬಟ್ಟೆ ಮಾತ್ರ ಇರ್ತದೆ. ಅಸ್ಥಿ ವಿಸರ್ಜನೆ ಆದ ನಂತರ ಅಸ್ಥಿಗಳು ಹೋಗಿಬಿಡ್ತವೆ. ಧರ್ಮೋದಕ ಬಿಟ್ಟ ನಂತರ ಶಿಲಾ ವಿಸರ್ಜನೆ ಆಗಿಬಿಡ್ತದೆ. ಕೈ ಕಟ್ಟಿರ್ತಕ್ಕಂಥ ವಾಸಸ್ಸು ಅದು ಋಗ್ವೇದ ಪ್ರಕಾರ ಕೈ ಕಟ್ತಾರೆ, ಯಜುರ್ವೇದ ಪ್ರಕಾರ ಕೊರಳಲ್ಲಿ ಹಾಕ್ತಾರೆ. ಹೀಗೆ ಅದೆಲ್ಲ ಒಂದು ವಿಧಾನೋಕ್ತವಾಗಿ ಶಾಸ್ತ್ರದಲ್ಲಿ ಇದೆ ನಿರ್ಣಯ.
ಮೇಲೆ.
ಹೀಗಾಗಿ ಆ ವಾಸಸ್ಸನ್ನು ಸಪಿಂಡೀಕರಣ ಶ್ರಾದ್ದಕ್ಕೆ ಆ ವಾಸಸ್ಸನ್ನು ವಿಸರ್ಜನೆ ಮಾಡ್ತೀವಿ. ಇದು 10ನೇ ದಿವಸ ಮಾಡ್ತಕ್ಕಂಥ ಕಾರ್ಯಕ್ರಮ.